ಬೆಂಗಳೂರಿನಲ್ಲಿ ಇಂದು ಕರವೇ ಕನ್ನಡ ಕಹಳೆ ಮೊಳಗಲಿದೆ. ಕನ್ನಡ ಬೋರ್ಡ್ ಅಭಿಯಾನಕ್ಕೆ ಸ್ತಬ್ಧವಾಗಲಿದೆ ಬೆಂಗಳೂರು. 50,000ಕ್ಕೂ ಹೆಚ್ಚು ಕರವೇ ಕಾರ್ಯಕರ್ತರಿಂದ ಬೃಹತ್ ರ್ಯಾಲಿಯನ್ನ ನಡೆಸಲಾಗುತ್ತೆ. ಕರವೇ ಸೈನಿಕರಿಂದ ಮೊಳಗಲಿದೆ ಇವತ್ತು ಕನ್ನಡ ಕಹಳೆ. ಬೆಂಗಳೂರಿನಲ್ಲಿ ಇಡೀ ದಿನ ಕರವೇ ಕನ್ನಡ ಕಿಚ್ಚು. ನಾಲ್ಕು ದಿಕ್ಕುಗಳಿಂದಲೂ ಕೂಡ ಕನ್ನಡ ಬೋರ್ಡ್ಗಾಗಿ ಕರವೇ ರ್ಯಾಲಿಯನ್ನ ನಡೆಸ್ತಾ ಇದೆ. ಯಲಹಂಕದ ಸಾದಳ್ಳಿ ಗೇಟ್ನಿಂದ ಕಬ್ಬನ್ ಪಾರ್ಕ್ನವರೆಗೂ ಕೂಡ ಇವತ್ತು ರ್ಯಾಲಿಯನ್ನ ನಡೆಸಲಾಗ್ತಾ ಇದೆ. Shivajinagar, Commercial Street, MG Road, Brigade Road, Majestic Market ಜೊತೆಗೆ ಚಿಕ್ಕಪೇಟೆ ಮೂಲಕವಾಗಿ ಕಬ್ಬನ್ ಪಾರ್ಕ್ಗೆ ಇವತ್ತು ಎಂಟ್ರಿಯನ್ನ ನೀಡಲಾಗುತ್ತೆ. ಗಾಂಧಿನಗರ, ಸದಾಶಿವನಗರ, ರಾಜಾಜಿನಗರ, ಜಯನಗರ, ಹೆಬ್ಬಾಳ, ಯಲಹಂಕ, ಮಲ್ಲೇಶ್ವರಂ, ಶಿವಾಜಿನಗರ, ಚಿಕ್ಕಪೇಟೆ, ಚಾಮರಾಜಪೇಟೆ, ಎಲೆಕ್ಟ್ರಾನಿಕ್ ಸಿಟಿ ಸೇರಿದಂತೆ ಎಲ್ಲೆಡೆ ಇವತ್ತು ಕನ್ನಡದ ಕಹಳೆ ಮೊಳಗ್ತಾ ಇದೆ. ಇನ್ನು ಮಹಾನಗರದ ಪ್ರಮುಖ ರಸ್ತೆಗಳಲ್ಲಿ ಕನ್ನಡಿಗರಿಂದ ಕನ್ನಡ ಕಿಚ್ಚು ಹಚ್ಚಿಸಲಾಗತ್ತೆ. ಇನ್ನು ಇತರೆ ಜಿಲ್ಲೆಗಳನ್ನ ಸಂಪರ್ಕಿಸುವಂತಹ ಪ್ರಮುಖ ರಸ್ತೆಗಳು ಕೂಡ ಇವತ್ತು ಬಂದ್ ಆಗತ್ತೆ. ಕರವೇ ರ್ಯಾಲಿಯಲ್ಲಿ ಮೊಳಗಲಿದೆ ಕನ್ನಡ ಬೋರ್ಡ್ ಘೋಷಣೆ. ಮಾಲ್, ಹೋಟೆಲ್ಗಳಲ್ಲಿ ಕನ್ನಡ ಬೋರ್ಡ್ ಕಡ್ಡಾಯ. ಇನ್ನು ಪರಭಾಷೆಯ ಎಲ್ಲ ಉದ್ಯಮಗಳಿಗೆ ಇನ್ನು ಕರವೇ ಬಿಸಿಯನ್ನ ಮುಟ್ಟಿಸ್ಲಿಕ್ಕೆ ಇವತ್ತು ಹೊರಟಿರುವಂಥದ್ದು. ಗಾಂಚಲಿ ಬಿಡಿ ಕನ್ನಡ ಬೋರ್ಡ್ ಹಾಕಿ ಅಭಿಯಾನವನ್ನ ಕೂಡ ಈಗಾಗಲೇ ಆರಂಭವಾಗಿರುವಂಥದ್ದು. ಪರಭಾಷೆಯ ಎಲ್ಲ ಉದ್ಯಮಿಗಳಿಗೆ ಇವತ್ತು ಬಿಸಿ ಮುಟ್ಟಿಸ್ಲಿಕ್ಕೆ ಹೊರಟಿದ್ದಾರೆ ನಾರಾಯಣ್ ಗೌಡ್ರು. ಗಾಂಚಲಿ ಬಿಡಿ ಕನ್ನಡದ ಬೋರ್ಡ್ ಹಾಕಿ ಅಭಿಯಾನವನ್ನ ಕೂಡ ಈಗಾಗಲೇ ಆರಂಭ ಮಾಡಲಾಗಿರುವಂಥದ್ದು. ಕನ್ನಡ ಬೋರ್ಡ್ ಅಭಿಯಾನಕ್ಕೆ ಇವತ್ತು ಬೆಂಗಳೂರು ಸಂಪೂರ್ಣವಾಗಿ ಸ್ತಬ್ಧವಾಗುತ್ತೆ. ಎಲ್ಲೆಡೆ ಇವತ್ತು ಕನ್ನಡದ ಕಹಳೆ ಮೊಳಗುತ್ತೆ. ಕನ್ನಡದ ಕಿಚ್ಚು ಹಚ್ಚಿಸ್ಲಿಕ್ಕೆ ಹೊರಟಿರುವಂಥದ್ದು ಎಲ್ಲೆಡೆ ಇವತ್ತು ಒಂದ್ ರೀತಿಯಾಗಿ ನೀವು ಗಮನಿಸ್ತಾ ಹೋಗ್ತೀರಿ. ಅನಂತರವಾಗಿ ಎಲ್ಲಾ ಕಡೆಯಿಂದಲೂ ಕೂಡ ಈಗಾಗಲೇ ಸಪೋರ್ಟ್ ಕೂಡ ಸಿಗ್ತಾ ಇರುವಂತದ್ದು. ನಾವು ಕೂಡ ಧ್ವನಿಯಾಗಿ ಕನ್ನಡದ ಪರವಾಗಿ ಏನ್ ಅಭಿಯಾನವನ್ನ ಮಾಡ್ತಾ ಇದ್ದಾರೆ ನಾರಾಯಣ ಗೌಡ್ರಿಗೆ ಸಪೋರ್ಟ್ ಅನ್ನ ಕೂಡ ನೀಡ್ತಾ ಇರುವಂತದ್ದು ಧ್ವನಿಯ ಮೂಲಕವಾಗಿಯೂ ಕೂಡ. ಎಸ್, ಈಗಾಗಲೇ ಬರೀ ಕರವೇ ಸೈನಿಕರು ಮಾತ್ರವಲ್ಲ ಅಥವಾ ಅಧ್ಯಕ್ಷರು ಮಾತ್ರವಲ್ಲ, ದಿಕ್ಕು ದಿಕ್ಕುಗಳಿಂದಲೂ ಕೂಡ ಈಗಾಗಲೇ ಸಪೋರ್ಟ್ ಕೂಡ ಸಿಗ್ತಾ ಇರುವಂತದ್ದು, ಬೆಂಬಲವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಕರ್ನಾಟಕದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ರು ಕೂಡ ಕನ್ನಡ ಪರವಾಗಿಯೇ ನಿಲ್ತಾರೆ, ಕನ್ನಡಕ್ಕಾಗಿಯೇ ದುಡಿತಾರೆ. ಸೊ ಎಲ್ಲರೂ ಕೂಡ ಬೆಂಬಲವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನು ನಾಲ್ಕು ದಿಕ್ಕುಗಳಿಂದಲೂ ಕೂಡ ಕನ್ನಡ ಬೋರ್ಡ್ಗಾಗಿ ಕರವೇ ರ್ಯಾಲಿಯನ್ನ ಇವತ್ತು ನಡೆಸ್ತಾ ಇದೆ. ಯಲಹಂಕದ ಸಾದಳ್ಳಿ ಗೇಟ್ನಿಂದ ಕಬ್ಬನ್ ಪಾರ್ಕ್ನವರೆಗೂ ಕೂಡ ಈ ಒಂದು ರ್ಯಾಲಿ ಸಾಗ್ತಾ ಹೋಗುತ್ತೆ. Shivajinagar, Commercial Street, MG Road, Brigade Road, Majestic Market, Chickpet ಮೂಲಕವಾಗಿ ಕಬ್ಬನ್ ಪಾರ್ಕ್ಗೆ ಇವತ್ತು ಎಂಟ್ರಿಯನ್ನ ಕೂಡ ನೀಡ್ತಾ ಇರುವಂತದ್ದು.
ಬನ್ರಿ ಈ ಕಡೆ. ಏ ದುರಾಂಕಾರ ಮಾತಾಡೋದಿನ ಫಸ್ಟ್ ನೀನು.
ಗೌಡ್ರು ಆದೇಶ ಮಾಡ್ಕೊಂಡ್ ಅಂತ ಅಷ್ಟೇ ಹೇಳಿರೋದು. ಗೌಡ್ರು ಅದ್ರಂತೆ ನಡ್ಕೊತಾ ಇದೀವಿ. ದುರಾಂಕಾರದಲ್ಲಿ ವಸ್ತು.
ಹಬ್ಬ.
ಮಾಡ್ರಿ, ಅದು ಗ್ರೂಪಲ್ಲಿ ಮಾಡ್ಬಿಟ್ಟು ಹಾಕ್ರಿ.